ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ನೀವು ನೋಡ್ತಾ ಇದ್ದೀರಾ Sanmarga ಸುದ್ದಿ ಸಂಚಯ. ನಾನು ಶಂಶೀರ್ ಬುಡೋಳಿ. ಧರ್ಮಸ್ಥಳ ಕೇಸಿನ ತನಿಖೆಗೆ ಇದೀಗ ಇಡಿ ಎಂಟ್ರಿಯಾಗಿದೆ. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರಕ್ಕೆ ವಿದೇಶದಿಂದ ಹಣ ಬಂದಿರುವ ಆರೋಪ ಕೇಳಿಬಂದಿರುವ ಹಿನ್ನೆಲೆಯಲ್ಲಿ ಫೆಮಾ ಮತ್ತು ಫೆರಾ ಆಕ್ಟ್ ಅಡಿಯಲ್ಲಿ ಕೇಸ್ ದಾಖಲಿಸಿಕೊಂಡು ಜಾರಿ ನಿರ್ದೇಶನಾಲಯ ತನಿಖೆಗೆ ಮುಂದಾಗಿದೆ.
ತೇಜಸ್ ಎ ಗೌಡ ಹಾಗೂ ಮತ್ತೊಬ್ಬರ ದೂರು ಆಧರಿಸಿ ಇಡಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದೆ. ಈಗಾಗಲೇ ಧರ್ಮಸ್ಥಳ ಪ್ರಕರಣವನ್ನು ಎಸ್ಐಟಿ ತನಿಖೆ ಮಾಡುತ್ತಿದೆ. ಇದರ ನಡುವೆ ಈಗ ಧರ್ಮಸ್ಥಳ ಪ್ರಕರಣಕ್ಕೆ ಇಡಿ ಕೂಡ ಎಂಟ್ರಿ ಆಗಿದೆ. ಕೆಲ ಎನ್ಜಿಒಗಳಿಗೆ ವಿದೇಶದಿಂದ ಫಂಡಿಂಗ್ ಆಗಿದೆ ಎಂಬ ಆರೋಪಗಳು ಕೇಳಿಬಂದಿವೆ. ಹೀಗಾಗಿ ಒಡನಾಡಿ ಮತ್ತು ಸಂವಾದ ಸಂಸ್ಥೆಯ ಹಣಕಾಸಿನ ವಹಿವಾಟು ಬಗ್ಗೆ ಪರಿಶೀಲಿಸಲು ಇಡಿ ಮುಂದಾಗಿದೆ. ಈ ಬಗ್ಗೆ ಮಾಹಿತಿ ಕೋರಿ ಎಸ್ಬಿಐ ಸೇರಿ ಇತರೆ ಬ್ಯಾಂಕ್ಗಳಿಗೆ ಪ್ಯಾನ್ ಹಾಗೂ ಅಕೌಂಟ್ಗಳ ಕುರಿತು ಪತ್ರ ಬರೆಯಲಾಗಿದೆ. ಕಳೆದ 5 ವರ್ಷಗಳ ಟ್ರಾನ್ಸಾಕ್ಷನ್ ಬಗ್ಗೆ ನೀಡುವಂತೆ ಮನವಿ ಮಾಡಲಾಗಿದೆ. ಈ ಮಾಹಿತಿ ಸಂಗ್ರಹವಾದ ಮೇಲೆ ಮುಂದಿನ ಕ್ರಮವನ್ನು ಇಡಿ ಅಧಿಕಾರಿಗಳು ಕೈಗೊಳ್ಳಲಿದ್ದಾರೆ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರಕ್ಕೆ ಯೂಟ್ಯೂಬರ್ಗಳಿಗೆ ವಿದೇಶಗಳಿಂದ ಹಣ ಸಂದಾಯವಾಗುತ್ತಿದೆ ಎಂಬ ಆರೋಪದ ಬಗ್ಗೆ ಜಾರಿ ನಿರ್ದೇಶನಾಲಯದಿಂದ ತನಿಖೆ ಮಾಡಿಸಬೇಕು ಎಂದು ಕೋರಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾರಿಗೆ bjp ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಪತ್ರ ಬರೆದಿದ್ದರು.
ಧರ್ಮಸ್ಥಳಕ್ಕೆ bjp ಕೈಗೊಂಡಿರುವುದು ಧರ್ಮಯಾತ್ರೆಯಲ್ಲ, ರಾಜಕೀಯ ಯಾತ್ರೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವ್ಯಂಗ್ಯ ಮಾಡಿದ್ದಾರೆ. ಎಲ್ಲ ವಿಷಯಗಳನ್ನು ರಾಜಕೀಯವಾಗಿ ಬಳಸೋಕೆ ಹೋಗಬಾರದು. ಎಸ್ಐಟಿ ರಚನೆಯಾದ ಪ್ರಾರಂಭದಲ್ಲಿ ಎನ್ಐಎ ತನಿಖೆ ಮಾಡಿ ಎನ್ನಲಿಲ್ಲ. ನಂತರ ದೇಹಗಳು ಸಿಗದೆ ಹೋದಾಗ ಬಿಜೆಪಿಯವರು ಎನ್ಐಎ ತನಿಖೆಗೆ ಒತ್ತಾಯಿಸ್ತಾ ಇದ್ದಾರೆ ಎಂದು ಟೀಕೆ ಮಾಡಿದ್ದಾರೆ.
ಮೈಸೂರಿನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ಐಟಿ ತನಿಖೆ ನಡೆಯುತ್ತಿದೆ. bjp ಈಗ ಎನ್ಐಎ ತನಿಖೆಗೆ ಒತ್ತಾಯಿಸುತ್ತಿದ್ದಾರೆ. ಹಾಗಾದರೆ ನಮ್ಮ ಪೊಲೀಸರ ಮೇಲೆ ಬಿಜೆಪಿಯವರಿಗೆ ನಂಬಿಕೆ ಇಲ್ಲವೇ ಎಂದು ಮುಖ್ಯಮಂತ್ರಿಗಳು ಪ್ರಶ್ನಿಸಿದರು. ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರೇ ಸ್ವತಃ ಸತ್ಯ ಹೊರಬರಲಿ ಎಂದು ಎಸ್ಐಟಿ ರಚನೆಯನ್ನು ಸ್ವಾಗತಿಸಿದ್ದಾರೆ. ನಮ್ಮ ಮೇಲಿನ ಅನುಮಾನದ ತೂಗುಗತಿ ನಿವಾರಣೆ ಆಗಬೇಕೆಂದಿದ್ದಾರೆ. ಎಸ್ಐಟಿ ತನಿಖೆ ಸ್ವತಂತ್ರವಾಗಿ ಮಾಡುತ್ತಿದ್ದು ನಾವ್ಯಾರೂ ಅದರಲ್ಲಿ ಹಸ್ತಕ್ಷೇಪ ಮಾಡಿಲ್ಲ, ಸತ್ಯ ಹೊರಬರಬೇಕು ಎಂದರು. ಸೌಜನ್ಯ ಪ್ರಕರಣವನ್ನು ಸಿಬಿಐಗೆ ಹಸ್ತಾಂತರ ಮಾಡಬೇಕೆಂದು bjp ಒತ್ತಾಯಿಸುತ್ತಿರುವ ಬಗ್ಗೆ ಮಾತನಾಡಿದ ಮುಖ್ಯಮಂತ್ರಿ, ಸಿಬಿಐ ಕೇಂದ್ರ ಸರ್ಕಾರದ ಅಧೀನದಲ್ಲಿದ್ದು ಅವರು ತನಿಖೆ ಮಾಡಿ ವರದಿ ಕೊಟ್ಟಿದ್ದಾರೆ. ಈಗ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಬೇಕೆಂದು bjp ಹೇಳುತ್ತಿದೆ. ಸೌಜನ್ಯ ಪ್ರಕರಣದಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಆರೋಪವಿದೆ. ಹಾಗಾದರೆ bjp ಯಾರ ಪರ ಇದ್ದಾರೆ ಎಂದು ಪ್ರಶ್ನಿಸಿದರು. ಒಂದು ಕಡೆ ವೀರೇಂದ್ರ ಹೆಗ್ಗಡೆ ಅವರ ಪರ ಎನ್ನುತ್ತಾರೆ, ಮತ್ತೊಂದೆಡೆ ಸೌಜನ್ಯ ಪರ ಎನ್ನುತ್ತಾರೆ ಎಂದು ಹೇಳಿದರು.
ದೆಹಲಿ ಗಲಭೆಗೆ ಸಂಬಂಧಿಸಿ ಉಮರ್ ಖಾಲಿದ್ ಮತ್ತು ಇತರ 8 ಮಂದಿಗೆ ಜಾಮೀನು ನೀಡೋಕೆ ದೆಹಲಿ ಹೈಕೋರ್ಟ್ ನಿರಾಕರಿಸಿದೆ. ನ್ಯಾಯಾಧೀಶರಾದ ನವೀನ್ ಚೌಳಾ ಮತ್ತು ಶಲಿಂದರ್ ಕೌರ್ ಎಂಬವರ ದ್ವಿಸದಸ್ಯ ಪೀಠ ಈ ತೀರ್ಪು ನೀಡಿದೆ. ಇವರ ವಿರುದ್ಧ UAPA ಅಡಿಯಲ್ಲಿ ಕೇಸ್ ದಾಖಲಾಗಿದೆ.
2020ರಲ್ಲಿ ಇವರೆಲ್ಲ ಬಂಧನಕ್ಕೆ ಒಳಗಾಗಿದ್ದಾರೆ. 5 ವರ್ಷಗಳ ಬಳಿಕ ಶಾರ್ಜಿಲ್ ಇಮಾಮ್ ಸೇರಿ 8 ಮಂದಿಯ ಜಾಮೀನು ಅರ್ಜಿಯನ್ನು ತಿರಸ್ಕರಿಸಲಾಗಿದೆ. ವಿಚಾರಣಾ ನ್ಯಾಯಾಲಯ ಜಾಮೀನು ತಿರಸ್ಕರಿಸಿದ ಬಳಿಕ ಇವರು ಅಪೀಲ್ ಮಾಡಿದ್ದರು. ಉಮರ್ ಖಾಲಿದ್ ಮತ್ತು ಶಾರ್ಜಿಲ್ ಇಮಾಮ್ ಅಲ್ಲದೆ ಮೊಹಮ್ಮದ್ ಸಲೀಂ ಖಾನ್, ಶಿಫಾ ಉರ್ ರೆಹಮಾನ್, ಅತರ್ ಖಾನ್, ಮಿರಾನ್ ಹೈದರ್, ಶದಬ್ ಅಹಮದ್ ಸೈಫಿ, ಗುಲ್ಫಿಶ್ ಫಾತಿಮಾರ ಜಾಮೀನು ಕೋರಿಕೆಯನ್ನು ಕೂಡ ತಿರಸ್ಕರಿಸಲಾಗಿದೆ. ಶಾರ್ಜಿಲ್ ಇಮಾಮ್ ಮತ್ತು ಉಮರ್ ಖಾಲಿದ್ ಅವರ ಜಾಮೀನು ಅರ್ಜಿಯನ್ನು 2022ರಿಂದ ನಿರಂತರ ಮುಂದೂಡುತ್ತಾ ಬರಲಾಗಿದೆ. ಈಗಿನ ತೀರ್ಪಿನ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಮನವಿ ಸಲ್ಲಿಸುವುದಾಗಿ ಇವರಿಬ್ಬರ ಪರ ಹಾಜರಾದ ವಕೀಲರು ಹೇಳಿದ್ದಾರೆ. ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಮೊದಲು ತಸ್ಲೀಂ ಅಹಮದ್ ಅವರ ಜಾಮೀನು ಕೋರಿಕೆಯನ್ನು ಹೈಕೋರ್ಟ್ ತಿರಸ್ಕರಿಸಿತ್ತು. ಸಿಎಎ ವಿರುದ್ಧ ದೇಶದ್ರೋಹಿ ಭಾಷಣ ಮಾಡಿದ್ದಾರೆ ಎಂದು ಹೇಳಿ ಶಾರ್ಜಿಲ್ ಇಮಾಮ್ ಅವರನ್ನ 2020 ಜನವರಿ 28ರಂದು ಬಂಧಿಸಲಾಗಿತ್ತು. ಅದೇ ವರ್ಷ ಫೆಬ್ರವರಿಯಲ್ಲಿ ದೆಹಲಿ ಗಲಭೆಗೆ ಆಹ್ವಾನ ನೀಡಿ ಭಾಷಣ ಮಾಡಿದ್ದಾರೆಂದು ಹೇಳಿ ಉಮರ್ ಖಾಲಿದ್ ಮೇಲೆ ಪೊಲೀಸರು ಪ್ರಕರಣ ದಾಖಲಿಸಿದ್ದರು.
ತೆಲಂಗಾಣದ ಮಾಜಿ ಸಿಎಂ ಕೆ ಚಂದ್ರಶೇಖರ್ ರಾವ್ ಇವರ ಪುತ್ರಿ ಹಾಗೂ ಎಂಎಲ್ಸಿ ಕೆ ಕವಿತಾ ಇವರನ್ನ ಪಕ್ಷ ವಿರೋಧಿ ಚಟುವಟಿಕೆ ಆರೋಪದಡಿಯಲ್ಲಿ ಭಾರತ ರಾಷ್ಟ್ರ ಸಮಿತಿಯಿಂದ ಸಸ್ಪೆಂಡ್ ಮಾಡಲಾಗಿದೆ. ಕವಿತಾ ಇವರ ಇತ್ತೀಚಿನ ನಡವಳಿಕೆ ಮತ್ತು ಪಕ್ಷ ವಿರೋಧಿ ಚಟುವಟಿಕೆ ಪಕ್ಷಕ್ಕೆ ಹಾನಿ ಮಾಡ್ತಾ ಇದೆ. ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿದೆ ಎಂದು ಬಿಆರ್ಎಸ್ ಪೋಸ್ಟ್ ಮಾಡಿದೆ.
ತನ್ನ ಸೋದರ ಸಂಬಂಧಿಗಳು ಮತ್ತು ಬಿಆರ್ಎಸ್ ನಾಯಕ ಟಿ ಹರೀಶ್ ರಾವ್ ಮತ್ತು ಜೆ ಸಂತೋಷ್ ಕುಮಾರ್ ತಮ್ಮ ತಂದೆ ಕೆಸಿಆರ್ರ ಪ್ರತಿಷ್ಠೆ ಹಾಳು ಮಾಡಲು ಮುಖ್ಯಮಂತ್ರಿ ಎ ರೇವಂತ್ ರೆಡ್ಡಿ ಅವರೊಂದಿಗೆ ಮೌನ ಒಪ್ಪಂದ ಮಾಡಿಕೊಂಡಿದ್ದಾರೆ ಎಂದು ಕವಿತಾ ಸಾರ್ವಜನಿಕವಾಗಿ ದೂಷಿಸಿದ್ದರು. ಅದರ ಬೆನ್ನಲ್ಲೇ ಬಿಆರ್ಎಸ್ ಎಂಎಲ್ಸಿ ಕವಿತಾ ಅವರನ್ನ ಪಕ್ಷದಿಂದ ಉಚ್ಚಾಟಿಸಲಾಗಿದೆ. ಈ ವರ್ಷದ ಮೇ ತಿಂಗಳಿನಲ್ಲಿ ಅಮೆರಿಕಕ್ಕೆ ಹೋದಾಗ ಕವಿತಾ ತನ್ನ ತಂದೆಗೆ ಬರೆದ ಪತ್ರ ಸೋರಿಕೆಯಾಗಿತ್ತು. ಕೆಸಿಆರ್ಗೆ ಬರೆದ ಪತ್ರದಲ್ಲಿ ಪಕ್ಷದೊಳಗಿನ ಆಂತರಿಕ ಸಮಸ್ಯೆಗಳ ಬಗ್ಗೆ ಸುಳಿವು ನೀಡಿದ ನಂತರ ಕವಿತಾ ಮತ್ತು ಬಿಆರ್ಎಸ್ ನಡುವಿನ ಬಿರುಕು ಬೆಳಕಿಗೆ ಬಂದಿತ್ತು. ಅವರು ಅಮೆರಿಕದಿಂದ ಹಿಂತಿರುಗಿದ ನಂತರ ಅವರು ಪಕ್ಷದಲ್ಲಿ ಕೆಲವು ಪಿತೂರಿಗಳು ನಡೆಯುತ್ತಿವೆ ಎಂದು ಆರೋಪಿಸಿದ್ದರು. ಕೆಸಿಆರ್ ದೇವರಂತೆ, ಆದರೆ ಕೆಲವು ದೆವ್ವಗಳು ಅವರನ್ನು ಸುತ್ತುವರಿದಿವೆ ಎಂದು ಟೀಕೆ ಮಾಡಿದ್ದರು. ಕವಿತಾ ಪಕ್ಷದ ಮಾರ್ಗಸೂಚಿಗಳನ್ನು ಉಲ್ಲಂಘಿಸುತ್ತಿದ್ದಾರೆ. ನೀವು ನಿಮ್ಮ ಸ್ವಂತ ಪಕ್ಷವನ್ನು ಸಾರ್ವಜನಿಕವಾಗಿ ಟೀಕಿಸಲು ಸಾಧ್ಯವಿಲ್ಲ. ಅವರು ನಮ್ಮ ಪಕ್ಷದ ನಾಯಕರ ಮೇಲೆ ಆಧಾರರಹಿತ ಆರೋಪ ಮಾಡಿದ್ದಾರೆ ಎಂದು ಬಿಆರ್ಎಸ್ ವಕ್ತಾರ ಕೃಷಾಂಕ್ ಮೊನ್ನೆ ತಿಳಿಸಿದ್ದಾರೆ.
ಮಗನೇ, ನೀನು ತಾಯಿಯ ಉಸಿರಾಟ ಆಗಿರುವೆ. ನಾನು ಸಾಯುವಾಗ ನನಗಾಗಿ ನೀನು ಪ್ರಾರ್ಥನೆ ಮಾಡಬೇಕು, ನನಗಾಗಿ ನೀನು ಕಣ್ಣೀರು ಹಾಕಬಾರದು. ಇಂತಹದೊಂದು ಪತ್ರವನ್ನು ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯ ಸಭೆಯಲ್ಲಿ ಓದುತ್ತಾ ಅಲ್ಜೀರಿಯಾದ ಅಂಬಾಸಿಡರ್ ದುಃಖವನ್ನು ತಾಳಲಾರದೆ ಅತ್ತಂತಹ ಘಟನೆ ನಡೆದಿದೆ. ಆಗಸ್ಟ್ 25ರಂದು ಗಾಜಾದ ನಾಸರ್ ಆಸ್ಪತ್ರೆಯ ಮೇಲೆ ಇಸ್ರೇಲ್ ನಡೆಸಿದ ದಾಳಿಯಲ್ಲಿ ಸಾವನ್ನಪ್ಪಿದ ಮರಿಯಂ ದಖಾ ಎಂಬ ಪತ್ರಕರ್ತೆ ತನ್ನ ಮಗನಿಗೆ ಬರೆದಂತಹ ಪತ್ರ ಇದು. ವಿಶ್ವಸಂಸ್ಥೆಯ ಭದ್ರತಾ ಸಮಿತಿ ಸಭೆಯಲ್ಲಿ ರಾಯಭಾರಿ ಮರಿಯಂ ದಖಾ ಇವರ ಚಿತ್ರವನ್ನು ನಡುಗುವ ಕೈಯಿಂದ ಎತ್ತಿ ಹಿಡಿದು ದುಃಖಿಸಿದರು. ಸಭೆ ನಿಶ್ಶಬ್ದವಾಯಿತು.
2 ವರ್ಷಗಳ ಹಿಂದೆ ಗಾಜಾದ ಮೇಲೆ ಇಸ್ರೇಲ್ ಆಕ್ರಮಣ ಪ್ರಾರಂಭಿಸಿದ ಬಳಿಕ ಮಾಧ್ಯಮ ರಂಗದಲ್ಲಿ ಈ ಮರಿಯಂ ದಕ ಸಕ್ರಿಯರಾಗಿದ್ದರು. ಅಂತಾರಾಷ್ಟ್ರೀಯ ವಾರ್ತಾ ಏಜೆನ್ಸಿಯಾದ ಅಸೋಸಿಯೇಟೆಡ್ ಪ್ರೆಸ್ಗಾಗಿ ಅವರು ಕೆಲಸ ಮಾಡುತ್ತಿದ್ದರು. ಇದರ ಜೊತೆಗೆ ಇಂಡಿಪೆಂಡೆಂಟ್ ಅರೇಬಿಯಾದಂತಹ ಮಾಧ್ಯಮಗಳಿಗೂ ಅವರು ಕೆಲಸ ಮಾಡುತ್ತಿದ್ದರು. ಹಸಿವಿನಿಂದ ಸಾಯುವ ಹಂತಕ್ಕೆ ಬಂದಿರುವ ಮಕ್ಕಳನ್ನು ರಕ್ಷಿಸುವುದಕ್ಕಾಗಿ ನಾಸರ್ ಆಸ್ಪತ್ರೆಯ ವೈದ್ಯರು ನಡೆಸುತ್ತಿರುವ ಶ್ರಮಗಳ ಬಗ್ಗೆ ಮರಿಯಂ ದಕಾ ನಡೆಸಿರುವ ವರದಿಗಳು ಜಾಗತಿಕವಾಗಿ ಗಮನ ಸೆಳೆದಿದ್ದವು. ಯಾವ ಸಮಯದಲ್ಲೂ ತಾನೂ ಹತ್ಯೆಗೀಡಾಗಬಹುದು ಎಂಬುದನ್ನು ಮರಿಯಂ ಅರಿತಿದ್ದರು. ಆದ್ದರಿಂದಲೇ ತನ್ನ ಅಂತಿಮ ಹೇಳಿಕೆಯನ್ನು ಬರೆದು ತನ್ನ ಸಹಪತ್ರಕರ್ತರಿಗೆ ನೀಡಿದ್ದರು. ತನ್ನ ಸಮಾಧಿ ಸ್ಥಳದಲ್ಲಿ ಯಾರೂ ಅಳಬಾರದು ಎಂದು ಹೇಳಿದ್ದರು. ಸಮಾಧಿಗೆ ನನ್ನನ್ನು ಕೊಂಡೊಯ್ಯುವಾಗ ಸ್ವಲ್ಪ ಹೊತ್ತು ಅದರ ಜೊತೆಗೆ ನೀವು ಇರಬೇಕು, ನನ್ನ ಜೊತೆ ಮಾತಾಡಬೇಕು ಎಂದು ಆಕೆ ತನ್ನ ಸಹ ಪತ್ರಕರ್ತರೊಂದಿಗೆ ಹೇಳುತ್ತಿದ್ದರು ಎಂದು ಅವರು ನೆನಪಿಸಿಕೊಂಡಿದ್ದಾರೆ. ಇದರ ನಡುವೆ ತನ್ನ 13 ವರ್ಷದ ಮಗ ಗೈಸ್ಗೆ ಬರೆದ ಪತ್ರವನ್ನು ಅಲ್ಜೀರಿಯಾದ ರಾಯಭಾರಿ ಬೆನ್ಜಾಮಾ ಅವರು ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯ ಸಭೆಯಲ್ಲಿ ಓದಿದ್ದಾರೆ. ತನ್ನ ಮಗನನ್ನು ಅವರು ಒಂಟಿಯಾಗಿ ಬೆಳೆಸಿದ್ದರು. ಅವರ ಪತಿ ಯುಎಇಯಲ್ಲಿ ಉದ್ಯೋಗದಲ್ಲಿದ್ದಾರೆ. ಆದ್ದರಿಂದ ಈ ತಾಯಿ ಮತ್ತು ಮಗನ ನಡುವೆ ಬಿಟ್ಟಿರಲಾರದ ನಂಟಿತ್ತು. ಯುದ್ಧ ಪ್ರಾರಂಭವಾದ ಸಮಯದಲ್ಲಿ ತನ್ನ ಈ ಮಗನನ್ನ ಅವರು ತನ್ನ ಯುಎಇಯಲ್ಲಿರುವ ಪತಿಯ ಬಳಿಗೆ ಕಳುಹಿಸಿದ್ದರು. ಕಳೆದ 2 ವರ್ಷದಿಂದ ಮಗನನ್ನ ಅವರು ಮುಖಾಮುಖಿಯಾಗಿಲ್ಲ. ಸದಾ ತನ್ನ ಮಗನ ಬಗ್ಗೆ ಆಕೆ ಹೇಳುತ್ತಿದ್ದಳು ಎಂದು ಮರಿಯಂ ದಖಾ ಅವರ ಗೆಳತಿ ಯಮ್ನಾ ನೆನಪಿಸಿಕೊಂಡಿದ್ದಾರೆ. ತನ್ನ ಮಗನಿಗೆ ಮರಿಯಂ ದಖಾ ಬರೆದ ಪತ್ರವನ್ನು ಓದುತ್ತಾ ಬೆನ್ಜಾಮ್ ಅವರು ಗಂಟಲು ಕಟ್ಟಿತು. ಕೆನ್ನೆಯಲ್ಲಿ ಕಣ್ಣೀರು ಉರುಳಿತು. ಸಭೆಯಲ್ಲಿದ್ದ ಹಲವರು ಕಣ್ಣೀರು ಹಾಕಿದರು. ಆ ಪತ್ರ ಕೊನೆಗೊಂಡದ್ದು ಹೀಗೆ: ಮಗನೇ, ಎಂದೂ ಎಂದೂ ನೀನು ನನ್ನನ್ನು ಮರೆಯಬಾರದು. ನೀನು ಎಂದೆಂದೂ ಸುರಕ್ಷಿತವಾಗಿರಲು ಮತ್ತು ಸಂತಸದಿಂದಿರಲು ನನ್ನಿಂದ ಏನೆಲ್ಲ ಸಾಧ್ಯವೋ ಅದನ್ನೆಲ್ಲ ಮಾಡಿದ್ದೇನೆ. ನೀನು ಬೆಳೆಯುವೆ, ಮದುವೆಯಾಗುವೆ, ನಿನಗೆ ಓರ್ವ ಮಗಳಿರುತ್ತಾಳೆ, ಅವಳಿಗೆ ನನ್ನ ಹೆಸರನ್ನು ಇಡಬೇಕು ಎಂದು ಅವರು ತನ್ನ ಪತ್ರದಲ್ಲಿ ಕೋರಿಕೊಂಡಿದ್ದಾರೆ.
ಡೊನಾಲ್ಡ್ ಟ್ರಂಪ್ ತಮ್ಮ ಕುಟುಂಬದ ವ್ಯಾಪಾರ ಹಿತಾಸಕ್ತಿಗೋಸ್ಕರ ಭಾರತದ ಜೊತೆಗಿನ ಸಂಬಂಧವನ್ನು ಹದಗೆಡುವಂತೆ ಮಾಡ್ತಾ ಇದ್ದಾರೆ ಎಂದು ಅಮೆರಿಕದ ಮಾಜಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಜೇಕ್ ಸುಲಿವನ್ ಆರೋಪ ಮಾಡಿದ್ದಾರೆ. ಜೇಕ್ ಸುಲಿವನ್ ಬೈಡನ್ ಆಡಳಿತದ ಅಧಿಕಾರಿಯಾಗಿದ್ದರೂ ಭಾರತದ ಜೊತೆಗಿನ ಸಂಬಂಧವನ್ನು ಕಡಿತ ಮಾಡುವುದರಿಂದ ಅಮೆರಿಕಕ್ಕೆ ದೊಡ್ಡ ನಷ್ಟ ಆಗುತ್ತೆ ಎಂದು ಜೇಕ್ ಸುಲಿವನ್ ಹೇಳಿದ್ದಾರೆ.
ಮೈದಾಸ್ ಟಚ್ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಸುಲಿವನ್, ಹಲವು ದಶಕಗಳಿಂದ ಎರಡು ಪಕ್ಷಗಳ ಸರ್ಕಾರಗಳು ಭಾರತದೊಂದಿಗಿನ ಸಂಬಂಧವನ್ನು ಬಲಪಡಿಸಲು ಶ್ರಮಿಸಿವೆ. ಭಾರತವು ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿದ್ದು, ತಂತ್ರಜ್ಞಾನ, ಪ್ರತಿಭೆ, ಆರ್ಥಿಕತೆ ಮತ್ತು ಚೀನಾದ ರಣನೀತಿಗತ ಧೋರಣೆಗೆ ಪ್ರತಿರೋಧವಾಗಿ ನಾವು ಜೊತೆಯಾಗಬೇಕಾದ ದೇಶವಾಗಿದೆ ಎಂದು ಹೇಳಿದರು. ಆದರೆ ಪಾಕಿಸ್ತಾನವು ಟ್ರಂಪ್ ಕುಟುಂಬದೊಂದಿಗೆ ವ್ಯಾಪಾರ ಒಪ್ಪಂದಕ್ಕೆ ಸಿದ್ಧವಾಗಿರುವ ಕಾರಣ ಟ್ರಂಪ್ ಭಾರತದ ಸಂಬಂಧವನ್ನು ಕಡೆಗಣಿಸಿದ್ದಾರೆ. ಇದು ಪ್ರಮುಖ ರಣನೀತಿಯ ಹಿನ್ನಡೆಯಾಗಿದ್ದು, ಭಾರತ ಅಮೆರಿಕ ಬಲಿಷ್ಠ ಸಹಭಾಗಿತ್ವವು ನಮ್ಮ ಮೂಲ ಹಿತಾಸಕ್ತಿಗಳಿಗೆ ಸೇವೆ ಸಲ್ಲಿಸುತ್ತದೆ ಎಂದು ಸುಲಿವನ್ ತಿಳಿಸಿದ್ದಾರೆ.
ಈ ಕ್ರಮದಿಂದ ಜರ್ಮನಿ, ಜಪಾನ್, ಕೆನಡಾದಂತಹ ರಾಷ್ಟ್ರಗಳು ನಾಳೆ ಭಾರತದ ಸ್ಥಾನದಲ್ಲಿ ನಾವು ಇರಬಹುದು ಎಂದು ಭಾವಿಸುವಂತೆ ಮಾಡಿದೆ ಎಂದು ಅವರು ಎಚ್ಚರಿಸಿದ್ದಾರೆ. ಅಮೆರಿಕವು ತನ್ನ ಮಿತ್ರ ರಾಷ್ಟ್ರಗಳಿಗೆ ವಿಶ್ವಾಸಾರ್ಹವಾಗಿರಬೇಕು. ನಮ್ಮ ಮಾತು ನಂಬಿಕೆಯ ಆಧಾರವಾಗಿರಬೇಕು. ಆದರೆ ಭಾರತದೊಂದಿಗಿನ ಈ ಬೆಳವಣಿಗೆಯು ನೇರ ಪರಿಣಾಮವನ್ನು ಬೀರಿದೆ. ಇದು ನಮ್ಮ ಜಾಗತಿಕ ಸಂಬಂಧಗಳು ಮತ್ತು ಪಾಲುದಾರಿಕೆಗಳ ಮೇಲೆ ದೊಡ್ಡ ಪರಿಣಾಮ ಬೀರುತ್ತದೆ ಎಂದು ಸುಲಿವನ್ ಒತ್ತಿ ಹೇಳಿದ್ದಾರೆ.
ಅಮೆರಿಕದ ಹೊಸ ತಲೆಮಾರಿನ 60%ಗಿಂತಲೂ ಅಧಿಕ ಮಂದಿ ಇಸ್ರೇಲ್ಗಿಂತ ಹಮಾಸ್ ಅನ್ನ ಬೆಂಬಲಿಸ್ತಾ ಇದ್ದಾರೆ ಎಂದು ಸರ್ವೆಯೊಂದು ತಿಳಿಸಿದೆ. 18ರಿಂದ 24 ವರ್ಷದ ನಡುವಿನ ಯುವ ಸಮೂಹ ಹಮಾಸ್ಗೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ ಎಂದು ಹಾರಿಸ್ ಪೋಲ್ ಸರ್ವೆ ಫಲಿತಾಂಶ ತಿಳಿಸಿದೆ.
ಇಸ್ರೇಲ್ ಹಮಾಸ್ ಸಂಘರ್ಷದಲ್ಲಿ ನೀವು ಯಾರ ಪರ ನಿಲ್ಲುತ್ತೀರಿ? ಇಸ್ರೇಲ್ನ ಪರವೋ ಹಮಾಸ್ ಪರವೋ ಎಂಬ ಪ್ರಶ್ನೆಯನ್ನು ಆನ್ಲೈನ್ನಲ್ಲಿ ಕೇಳಲಾಗಿತ್ತು. 25ರಿಂದ 34 ವರ್ಷ ಪ್ರಾಯದ ನಡುವಿನ 65% ಮಂದಿ ಕೂಡ ಹಮಾಸ್ನ ಪರ ನಾವಿದ್ದೇವೆ ಎಂಬ ಉತ್ತರವನ್ನು ನೀಡಿದ್ದಾರೆ. 35ರಿಂದ 44 ವರ್ಷ ಪ್ರಾಯದ ನಡುವಿನ 70% ಮಂದಿ ಇಸ್ರೇಲ್ನ ಪರ ನಿಲ್ಲುತ್ತೇವೆ ಎಂದು ಹೇಳಿದ್ದಾರೆ. 45ರಿಂದ 55 ವರ್ಷ ಪ್ರಾಯದಲ್ಲಿ 74% ಮಂದಿ ಯಹೂದಿ ರಾಷ್ಟ್ರದ ಪರ ನಿಂತಿದ್ದಾರೆ. 55ರಿಂದ 64 ವರ್ಷ ಪ್ರಾಯದ ನಡುವಿನ 84% ಮಂದಿ ಇಸ್ರೇಲನ್ನೇ ಬೆಂಬಲಿಸಿದ್ದಾರೆ ಮತ್ತು ಹಮಾಸನ್ನು ತಿರಸ್ಕರಿಸಿದ್ದಾರೆ. 65 ವರ್ಷಕ್ಕಿಂತ ಮೇಲ್ಪಟ್ಟವರಲ್ಲಿ 89% ಮಂದಿ ಕೂಡ ಇಸ್ರೇಲನ್ನು ಬೆಂಬಲಿಸಿದ್ದಾರೆ. ಈ ಸರ್ವೆಯಲ್ಲಿ ಎಲ್ಲಾ ವಯಸ್ಸಿನವರು ಭಾಗವಹಿಸಿದ್ದರು. ಇದರಲ್ಲಿ 74% ಮಂದಿ ಕೂಡ ಇಸ್ರೇಲ್ ಪರ ನಿಂತಿದ್ದಾರೆ. ಇದೇ ವೇಳೆ 26% ಮಂದಿ ಹಮಾಸನ್ನು ಬೆಂಬಲಿಸಿದ್ದಾರೆ. ರಿಪಬ್ಲಿಕನ್ ಪಕ್ಷದವರ ಪೈಕಿ 82% ಮಂದಿ ಇಸ್ರೇಲ್ ಪರ ನಿಂತಿದ್ದಾರೆ. 60% ಡೆಮೊಕ್ರೆಟಿಕ್ ಪಕ್ಷದವರು ಕೂಡ ಇಸ್ರೇಲ್ ಪರವೇ ನಿಂತಿದ್ದಾರೆ.
ಇದುವೇ ಈ ಹೊತ್ತಿನ sanmarga ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.